ಈಗ ನಿಮಗ ನಲ್ವತ್ತೆಂಟು ಕೊಟ್ರ ನೀವು ಹಂಗಾಗಿ ಎಲ್ಲರಿಗೂ ಕಡಿಮೆ ಕೊಡ್ಲತ್ತೀರಿ.
ಈಗ
ಒಂದ್ ಚೀಲ್ನಾಗ ಒಂದ್ ಕಿಲೋ ಕಡಿಮೆ ಆದ್ರ ಇಲ್ಲಿ ಒಂದು ಕುಟುಂಬ ಒಳಗ ಐದ್ ಮಂದಿ, ಆರ್ ಮಂದಿ, ಏಳು ಮಂದಿ ಇರ್ತಾರ. ಒಬ್ಬೊಬ್ರಿಗೆ ಒಂದೊಂದ್ ಕಿಲೋ ಕಮ್ಮಿ ಅಂದ್ರ ಬಾಳ ಕಡಿಮೆ ಆಗ್ತದ.
ಏ ಒಬ್ಬೊಬ್ರಿಗೆ ಅಣ್ಣ,
ಹಾ ಹಾ
ಐದ್ ಮಂದಿ ಇದ್ರು ಒಬ್ರಿಗೆ ಒಂದ್ ಗಾಡಿ ಬಂದ್ ಮಾಡೋದು.
ಆ ಒಬ್ಬರಿಗೆ ಮೂರ್ ಮಂದಿಗೆ ಮಾಡಂಗಿಲ್ಲ.
ಗೊ- ಅದು ರೂಲ್ಸ್ ಅದ ಏನ್ರಿ, ಒಂದ್ ಕಿಲೋ ಕಡಿಮೆ ಕೊಡ್ಬೇಕಂತ ಹೇಳಿ?
ಅದು ರೂಲ್ಸ್ ಇಲ್ಲ ರೂಲ್ಸ್ ಅಲ್ರಿ ಮತ್ತೆ.
ಹ್ಮ್ ಮತ್ ನೀವೇ ಈಗ ಹೊಸ ರೂಲ್ಸ್ ತೆಗದ್ರಿ.
ಪಾಪ ಮಂದಿಗೆ.
ಈಗ ನಲವತ್ತೆಂಟು ಕಿಲೋ ಬರ್ತದ ರೂಲ್ಸ್ ಅದ, ಐವತ್ತು ಕಿಲೋ ಬರ್ಬೇಕಿಲ್ಲ.
ಅದೇ ಇದು ಹೊಸ ರೂಲ್ಸ್, ಹೊಸ ಇದು. ಹಾ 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 ಹಾ
ಸರ್ಕಾರ ಅದು
ಹಾ ಅವ್ರಿಗೆ ನಿಮಗ ಸರ್ಕಾರದ ಯಾಕಂದ್ರೆ ಏನೋ ತಡ ಮಾಡಿ ಬಂದಂದ್ರೆ ಜಲ್ದಿ ಕೊಡು ಸರ್ಕಾರದು ಏನದು ಇದು ಗೊತ್ತಿಲ್ಲ. ಒಟ್ಟ ಬಿಡಿಸಿ ಕೇಳವ ಅಲ್ಲಿ ಅಲ್ಲಿ ಅದಾರಲ್ಲ ಅವ್ರು, ಅವ್ರಿಗೆ ಒಟ್ಟ ಕಮ್ಮಿ ಕೊಟ್ಟಿಲ್ಲತ್ತ. ಆ ಯಾಕೆ ಕೊಟ್ಟಿಲ್ಲ ಅಂದ್ರೆ ಆ ಸ್ವಲ್ಪ ಸ್ಟ್ರಾಂಗ್ ಅನ್ನ ಕೊಡ್ಲಿಕ್ಕಿಲ್ಲ ಅನಸ್ತದ.
ಸೆಟ್ ಮಾಡು ಕೇಳಿನಿ ಸ್ಟ್ರಾಂಗ್ ಬಿಟ್ಟು ಬಿಡು.
ಹಾ ಹಾ ಏ- ಏ- ಹಿಡಿತದ.
ಏ
ಏ, ಏ ಯಾಕೆ ಕಡಿಮೆ ಕೊಡ್ತಿ ಹೇಳು? ಕಡಿಮೆ ಯಾಕೆ ಕೊಡ್ತಿ ಹೇಳು?
ಕಡಿಮೆ ನಾವ್ ಹೇಳ್ತೇವಲ್ರಿ, ಚೀಲಗಳು ಸೋರಾಡ್ಕೋತ ಬಂದಿರ್ತಾವ್ರಿ.
ಯಾನ್? ಹಾ ಹಾ ಹಾ
ಮ್ಯಾಗಿಂದಿಂದ ಈಗ ಐವತ್ತು ಕಿಲೋ ಅಂತ ಹೇಳಿರ್ತಾರೆ, ಅದು ನಲವತ್ತೆಂಟು, ನಲವತ್ತೇಳು,
ಹಾ
ಏ
ನಲವತ್ಮೂರು ಹಿಂಗ್ ಬಂದಿರ್ತದ.
ಹಾ ಹಾ
ಅದಟ್ ಮಾಡ್ತಾರೆ ಹಿಡಿಯೋ
ಅದ್ರಕ್ಕೆಲ್ಲ ನಾವು ರೈತರಿಗೆ ಹೇಳ್ತೇವ್ರಿ, ಹಿಂಗಾರ ಹಿಂಗ್ ಬರ್ತದ್ರಿ, ನಾವು ಒಂದ್ ಕಿಲೋ ಕಮ್ಮಿ ಮಾಡ್ತೀವಿ, ಆಯ್ತ್ರಿ ಮಾಡ್ರಿ.
ಹಾ
ಹಣ ಮಂದಿ ಎಲ್ಲಾರು
ಅವ್ರು ಒಬ್ರು
ಚೀಲ್ನಾಗ ಕಡಿಮೆ ಬಂದದಕ್ಕ ನೀನು ಒಂದ್ ಕಿಲೋ ಕಡಿಮೆ ಕೊಡ್ತಿ, ಅಲ್ಲಿ ಇಲ್ಲಿ ಚಲ್ಲಿರ್ತಾವ ಅಂತೇಳಿ. ಇದೇ ನಿನ್ ಮಾತ? ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬಿದ್ದು ಹಿಂಗ ಹಾಳಾಗಿರ್ತಾವ, ಚೀಲ್ನಾಗ ಕಡಿಮೆ ಬಂದ್ರದಿಂದ ನಾವು ಎಲ್ಲರಿಗೆ ಒಂದೊಂದ್ ಕಿಲೋ ಕಡಿಮೆ ಕೊಡ್ತೇವು. ಇದೇ ಇಲ್ಲ? ಇದೇ ಮಾತಲ್ಲಿ ನಿಂದು? ಹಾ, ಅದು ಅದು ಹೇಳು.
ಇಲ್ಲ ಇಲ್ಲ, ಅದೇ ಈಗ ಹೆಂಗ ನಮಗ್ ಹೆಂಗ್ ಕೇಳ್ತೀರಿ ಹಿಂಗ್ ನಮಗವ್ರಿ, ನೀವು ಹೋಗಿ ಕೇಳಲ್ಲ.
ಪ್ರತಿಯೊಬ್ರು ಏನ್ ಮಾಡೋಣ, ನಾಲ್ಕು ಮಂದಿ ಕಾರ್ಡಿನವ್ರಿಗೆ ಮ್ಯಾಗ
ಇಲ್ಲ, ಅದು ಎಲ್ಲರಿಗೂ ಕೊಡಲ್ಲ ನಾವು.
ಹಾ,
ಈಗ ನಾಲ್ಕ್ ಮಂದಿ ಇತ್ತಂದ್ರ ಅದ್ರೊಳಗ ಒಂದೇ ಕಿಲೋ.
ನಾಲ್ಕು ಮಂದಿ ಇದ್ರೆ ಒಂದ್ ಕಿಲೋ, ಇಬ್ರು ಇದ್ರೆ ಒಂದ್ ಕಿಲೋ, ಹತ್ತು ಮಂದಿ ಇದ್ರೆ ಒಂದ್ ಕಿಲೋ. ಹಾ,
ಒಬ್ರು ನೋಡಿ,
ಆಯ್ತಪ್ಪ, ಐ- ಐದು ಮಂದಿ ಇದ್ರೆ ಒಂದ್ ಕಿಲೋ, ನಾಲ್ಕು ಮಂದಿ ಇದ್ರೆ ಒಂದ್ ಕಿಲೋ.
ಏ ಹೇಳಿ, ಒಬ್ರಿದ್ರು ಒಂದ್ ಕಿಲೋ ಕಟ್ ಮಾಡಲ್ಲ, ಇಬ್ರಿದ್ರು ಒಂದ್ ಕಿಲೋ ಕಟ್ ಮಾಡಲ್ಲ, ಮೂರ್ ಮಂದಿ ಇದ್ರು ಒಂದ್ ಕಿಲೋ ಕಟ್ ಮಾಡಲ್ಲ,
ಹಾ
ನಾಲ್ಕು ಮಂದಿ ನಾಲ್ಕು ಕಿಲೋ ಬಂದಿರ್ತದ
ನಾಲ್ಕ್ ಮಂದಿ ಇದ್ರು ಒಂದ್ ಕಿಲೋ, ಐದ್ ಮಂದಿ ಇದ್ರು ಒಂದ್ ಕಿಲೋ, ಆರ್ ಮಂದಿ ಇದ್ರು ಒಂದ್ ಕಿಲೋ, ಏಳ್ ಮಂದಿ ಇದ್ರು ಒಂದ್
ಹಾ ಆ ಒಂದ್ ಕಿಲೋನು ಕಟ್ ಮಾಡ್ಕೊಳ್ಳಕ್ಕ ನಿನ್ ರೂಲ್ಸ್ ಆದೇನದು ಇಲ್ಲ?
ಇಲ್ಲ ಇಲ್ಲ, ಇಲ್ಲ ಇಲ್ಲ, ನಾವ್ ರೈತರಿಗೆ ಕೇಳೇ ಇದು ಮಾಡ್ತೇವ್ರಿ ಎಲ್ಲರಿಗೂ.
ಇಲ್ಲ ಇಲ್ಲ ಅಂದ್ರ ಬಿ ನೀ ಮಾಡ್ತಿ ಹೌದಾ? ಅದೇ ಅವ್ರಿಗೆ ಕೇಳಿ, ಅವ್ರಿಗೆ ಕೇಳ್ಕೊಂಡೆ ಮಾಡತ್ತಿದಿ. ಅವ್ರಿಗೆ ಕೇಳ್ಕೊಂಡೆ ಮಾಡತ್ತಾನ, ಒಂದ್ ಬೈಲಿ ಅವನೇ ಹೇಳ್ಯಾನ ಇಡ್ತಾನ.
ನೀ ಗೊತ್ತಿಲ್ಲ ಇಲ್ಲೇ ಬಂದಿದ್ದಾರೆ ಎಲ್ಲರಿಗೂ.
ಹಾ,
ರೈತರಿಗೆ ಕೇಳ, ನಮಗ್ ಕೇಳಿದ್ರ ಏನು?
ಅದೊಂದು ಹಿಡಿಯೋಣ, ನೀ ಬರೀ ಹಂಗೆ ಹೋಗ್ಬೇಡ, ಅದು ಕಡಿಮೆ ಇರ್ತದ ಹಿಡ್ಕೊಂಡು ಹೋಗು, ಅವ್ರು ತೋರಿಸೋರಿಗೆ.
ಯಾವಾಗ ಹಿಡಿಬೇಕ್ರಿ?
ಅಲ್ಲಿ ಅಲ್ಲಿ
ಕಾಟನ್ಯಾಗ ಹಿಡಿದು ತೋರಿಸ್ತ.
ಬರೇ ನಮ್ಗಟ್ಟೆ ಹೇಳಿ ಹಂಗ.
ಇಲ್ಲ ಇಲ್ಲ, ತೋರಿಸ್ದಲ್ಲ. ನಾವ್ ಬೇಡ ದೇವ್ರು, ನಾವು ನಿಮ್ ನಾವು ನೆಗೆಟಿವ್ ಅಟ್ಟಲ್ಲ, ಪಾಸಿಟಿವ್ ಎರಡು ನಮಗೆ ತೋರಿಸ್ತೀನಿ ನಾ.
ಈಗ ನೀವು ಅಲ್ಲಿ ಹೇಳಿದ್ರೆ
ನೀವು ಅದು ಅದನ್ನ ಹಿಡಿದು ತೋರಿ, ಕಾಟ ಮಾಡೋನು.
ಹೌದಲ್ಲ, ಈಗ ನೀವು ಅವ್ರಿಗೆ ಹೇಳಿದ್ರೆ ನಮ್ ಕರೆಕ್ಟ್ ಕಳಿಸ್ತಾರ ಅವರು, ಅವ್ರು ಕರೆಕ್ಟ್
ಅದು ಈಗ ಒಂದು ರಿಸಿಪ್ಟ್ ಅದಲ್ರಿ.
ಆಯ್ತು.
ಕಳಿಸ್ತಾರ.
ಆಯ್ತು, ಈಗ ರಿಸಿಪ್ಟ್ ಒಂದು ಇದು ಮಾಡ್ತೇನ್ರಿ. ಟೋಟಲ್ ಮಾಲ್ ಎಷ್ಟು ಚೀಲ ವಿಚಾರ ಮಾಡುದು, ಟೋಟಲ್ ಐವತ್ತು ಐವತ್ತು ಎಷ್ಟು ಚೀಲ ಹಾಕ್ತಾರ ನಮಗೆ ಅದೊಂದು ಇದೊಂದು ಚೀಲ ಒಂದು ಕಟ್ಟ ಮಾಡಿ ಅಲ್ಲಿ
ಹಾ, ನಮಗ ಕೊಡ್ತಾರ.
ಹಾ ಬಂಧು ನಮಸ್ಕಾರ. ನಾನು ಕೇರಳ ಪಕ್ಷದ ನಗರ ಘಟಕದ ಅಧ್ಯಕ್ಷ ಅಣ್ಣ ಪೂಜೆ ಅಂತೇಳಿ. ಫುಡ್ ಆಫೀಸರ್ ದಯವಿಟ್ಟು ಇಲ್ಲಿ ದೇವ್ರ ನಿಂಬರಿಗೆ ಇರುವಂತ ಸೊಸೈಟಿಗೆ ಬಂದು ಸ್ವಲ್ಪ ತೋ-
ಬಾ.
ಇದು ಈ ಕಡೆ ಇಲ್ಲ ಏನೊಂದು.
ಇದು ಪ್ಯಾಕ್ ಹೊಡೆದೇನ? ಇಲ್ಲ ಇಲ್ಲ, ಅದೇ ಇಲ್ಲ ಇಲ್ಲ ಓಪ ಇಲ್ಲ, ಹಿಡಿಯೋದಾಗ ಪ್ಯಾಕ್ ಹೊಡೆದಿಲ್ಲ ನೋಡ್ರಿ.
ಏ, ಬ್ಯಾಗ್ ನೋಡು, ಎಲ್ಲಿ ಬೇಕು?
ಹಾ, ಎಷ್ಟು ಕಿಲೋ ನೋಡು.
ಇಲ್ಲಿ ಮೂವತ್ ಮೂರ್ ಕಿಲೋ ತೋರ್ಸತ್ತದ. ಎಷ್ಟು ಕಿಲೋ ತೋರು?
ಮೂವತ್ತೊಂಬತ್ತು ಕಿಲೋ.
ಹಾ, ಮತ್ತ ಐವತ್ ಕಿಲೋ ನಮಗ್ ಕೊಟ್ರು, ನೀನೇ ನೋಡೋಣ.
ಹಾ, ಮೂವತ್ತೊಂಬತ್ತು. ಇದು ಐವತ್ ಕಿಲೋ ನಿನಗೆ ಕೊಟ್ರೇನು?
ಹಾ, ಈ ಉಚ್ಚಲ ನೋಡಿ ನೀನೇ ಚೆಕ್ ಮಾಡೋಣ.
ಹಾ, ನಮಗೆ ಏನ್ ನೋಡ, ಚೆಕ್ ಮಾಡಿ ಪೂರಣ.
ಹಾ, ಈಗ ಇದು ತೆಗಿ ನೋಡ.
ಏನು
ಅದು ಮತ್
ಮತ್ತೊಂದ್ ಚೀಲ ಇಡೋಣ ಹಂಗೆ, ಮತ್ತೆ ಹಿಂಗೆ ಬರ್ತಾವು. ಮತ್ತೊಂದ್ ಇಡು ಮತ್ತೆ.
ಜೀರೋನೇ ಅದ.
ಅದೇ ಜೀರೋ ಜೀರೋನೇ ಅದ.
ಹಾ, ಜೀರೋ ಜೀರೋನ ನೋಡಿ. ಈ ಚೀಲ ಹಿಡಿತೀರಿ ಏ, ಚೀಲ ಇಲ್ಲ ಇಲ್ಲ.
ಹಾ,
ಮತ್ತೊಂದಿಲ್ಲ ಹಂಗೆ. ಏ, ಬೇರೆ
ಚೀಲ ಒಳಗ ಕಡಿಮೆ ಬಂದದಕ್ಕ ಇಲ್ಲಿ ಅವ್ರು ಏನ್ ಮಾಡತ್ತಾರ, ಎಲ್ಲರಿಗೂ ಒಂದೊಂದ್ ಕಿಲೋ
ಈಗ ನೋಡಲ್ಲ, ಐವತ್ ಕಿಲೋ ಅಂತ ಹೇಳ್ತಾರ, ಮೂವತ್ತೊಂಬತ್ತು ಇದು.
ಇಲ್ಲ, ಅದು ಮತ್ತೊಂದು ಹೊರಗೆ ತೆಗಿಯೋದು.
ಮತ್ತೊಂದು ಇಡೋಣ. ಇದು ತೆಗಿದು, ತೆಗಿ ತೆಗಿ.
ಅದ್ ಮ್ಯಾಗ ಯಾವ್ದು ಬೇಕಾ ತಗೋರಿ ಮ್ಯಾಗಿನ್.
ನೀ ಎಲ್ಲಾನು ತೋರಿಸಿ ತೋರ್ಸುದು.
ಹಾ.
ತೋರಿಸ್ಲತ್ತಿದ್ರಿ. ಎಲ್ಲಾನೇ ತೋರಿಸ್ತೀನಿ, ಎಲ್ಲಾನೇ
ಆದ್ರೆ ನಮಗೂ ಹಿತಾಲತ್ತ
ಹಾ,
ಎಲ್ಲ ಎಲ್ಲ ಎಲ್ಲರಿಗೂ ಅಲ್ಲಿ ಮತ್ತೊಂದ್ ಇನ್ನೊಂದು ರೇಷನ್ ಹಂಗೆ ಬರ್ಸಿರ್ಬೇಕು ಅವನೇನು ಇದೆ ಐತ ಅಲ್ಲಿ.
ಅವ್ರ ಎಲ್ಲ ಎಲ್ಲ ಸೇಮೆ ಬರ್ತಾವ್ರಿ.
ಏ ತೆಗಿಯಪ್ಪಿ, ಮತ್ತೊಂದು ಇದು.
ಈಗ ನೀವೇ ಅಂದ್ರಲ್ಲ ಈಗ.
ಯಾಕ ಇವು ಆಯಿಸಿ ಆಯಿಸಿ ಚೀಲಗಳು ತೆಗಿಲತ್ತೀರಿ ಹೆಂಗ? ಇದು ತೋಲ್ ನೋಡ್ತಿದ್ರು.
ಐಸ್ ಯಾವಾಗ ಬೇಕಾಗ್ತದೆ?
ಹ್ಮ್ ಆ, ಈ ತೋ, ಇದು ಮ್ಯಾಗಿನ್ ತೋ.
ಏ, ಆಯ್ತು.
ಹಾ,
ಐಸ್ ತೊಗೊಳಕೇನ
ಅವ್ರ ಯಾವತ್ತು
ಹಾ, ನೀ ಹೇಳು ಅಣ್ಣ, ಯಾವ್ದು ಹೇಳ್ತೇನೆ.
ಯಾವಾಗ ಹೇಳ್ತಾ ಅದು?
ಯಾವತ್ತು
ಇಲ್ಲ ಇಡು ನೋಡೋಣಲ್ಲ. ನಾ ಬ- ಗೊತ್ತಲ್ಲ ಪಾಪ ರೇಷನ್ ಅಂಗಡಿ ಕಡಿಮೆ ಬರತ್ತಾವ, ಮಂದಿ ರೇಷನ್ ಕೊಡ್ಲತ್ತಾರ ಕಡಿಮೆ ಅಂತ ಹೇಳ್ಬೇಕಲ್ಲ ನಮಗೆ. ನೋಡ್ ನೋಡ್ರಿ, ಇದು ಕರೆಕ್ಟ್ ಐವತ್ತು ಕಿಲೋ ಕರೆಕ್ಟ್ ಅದ ಬಂದದ ರೇಷೇನ ಕಾಟ ಸಕಟ ಟ್ರಕ್ ನಾಗ ಬಂದದ್ದು. ಕಾಟ ಮಾಡ್ರೆ ಐವತ್ ಕಿಲೋ ಕರೆಕ್ಟ್ ಬಂದದ ನೋಡ್ರಿ. ಆ ಆ ಮತ್ ಮತ್ತೊಂದ್ ಚೀಲ್ ಮಾತ್ರ ಕಡಿಮೆ ಇತ್ತು. ಅದು ಎಷ್ಟು?
ಮೂವತ್ತೊಂಬತ್ತು.
ಇದು ಕರೆಕ್ಟ್ ಅದ, ಅದು ಮೂವತ್ತೊಂಬತ್ತು ಅದ.
ಅದು ಈಗ ಮತ್ತೊಂದು ಇಡ್ತಾವ.
ತೆಗಿ
ಒಂದೇ ಚೀಲ
ಇದೇ ಯಾಕೆ?
ನೋಡ.
ತೆಗಿ, ಹೊರಗೆ ತೆಗೆದು ಬಿಡ್ರಿ ಅದು ಐವತ್ತರ.
ಯಾವ
ಇಲ್ಲ, ಯಾರು
ನಾನು
ಯಾವಾಗ
ಯಾವ್ದು ಹೇಳ ನೀನ್ ಹೇಳ, ಯಾವ್ದು
ತೋ ಅದೊಂದ್ ತೋ ಗೊತ್ತೇ ಅಲ್ಲಿ ತೋ.
ಅದೊಂದು ಅವ್ರು ಯಾವ್ದು ಹೇಳ್ತಾರ ಅದೇ ತೋರಿ.
ಎಲ್ಲೇ ಒಂದು ಬಿದ್ದು ಸೋರು ಚೀಲ ಅಲ್ಲೇ ಒಳಗೆ ಬಿದ್ದಿರ್ತಾವ ಅಕ್ಕಿ. ಅವು ಗಾಡಿ ಬಿಟ್ಟನೆ ಓಡೋಗಿಲ್ಲ ಬೇರೆ ಕಡೆ, ಅದನ್ನು ತಿಳಿತದ. ಇರ್ಲಿ ಇರ್ಲಿ, ನಿಮ್ಮಂಗೆ ನಾವು ಬಿ. ಹಾ ನೋಡ್ರಿ, ಇದು ಬಿ ಐವತ್ತು ಕಿಲೋ ಕರೆಕ್ಟ್ ಅದ. ಹಾ, ಅದು ಮಾತ್ರ ಅಗಲ ಇಟ್ಟಲ್ಲ, ಅದು ಮಾತ್ರ ಕಡಿಮೆ ಇತ್ತು. ಯಾಕಂದ್ರೆ ಅಲ್ಲೇ ಚಿನ್ನ ಅದಕ್ಕ ಎಷ್ಟೋ ತೂತ್ ಬಿದ್ದಾವ, ಎಲ್ಲೆಲ್ಲಿ ಚಲ್ಲಿರ್ತಾವ, ಒಳಗೆ ಬಿದ್ದಿರ್ತಾವ, ಬೇರೆ ಕಡೆ ಬಿದ್ದಿರ್ತದ.
ಅಂತ ಎಷ್ಟೋ ಬಂದಿರ್ತಾವ ಅಂತ ಡಿಗ್ಗಿ ಒಳಗ.
ಏ ಈಗ ಅಂತ್ರ ನಾವ್ ಹೇಳೋ ಚೀಲ ಒಳಗ ಕರೆಕ್ಟ್ ಹೊಂಟು.
ಹಾ ಹಾ.
ಅದು ಐವತ್ತು ಕಿಲೋ ಕಡಕ್ ಇಟ್ಕೋ ಈಗ ಅದೇ.
ಏ, ಅದೊಂದು ಇಡಪ್ಪಿ, ಮತ್ತೊಂದು ಇಡು.
ಹಾ, ಅದು ಅದು ಒಯ್ದು ಅದು ಕರೆಕ್ಟ್ ಅದ. ಹಾ ರೀ. ಆ, ಈಗ ನೋಡ್ರಿ, ಅವ ಇಟ್ಟು ಚೀಲ ಅದು ಕಡಿಮೆ ಇತ್ತು. ನಾ ಇಡುವಂತ ಚೀಲಗಳು ಯಾವ ಕಡಿಮೆ ಇಲ್ಲ. ನಾ ಇಟ್ಟು ಕಾಟ ಮಾಡಿಸುದ್ದು ಹಿಡಿಯೋ ನನ್ನ ಬಳಿ ಪ್ರೂಫ್ ಅದಾವ. ಹಾ ನೋಡ್ರಿ, ಅಲ್ಲೇ ಅಲ್ಲೇ ಚಲ್ಲಿರ್ತಾವ, ಅಲ್- ಅಲ್- ಅಲ್ಲೇ ತೂತ್ ಬಿದ್ದು ಚಲ್ಲಿರ್ತಾವ್ರಿ.
ಹೊರಗೆ ಹಾಕಿ ತೆಗೆದಿಡು.
ಬ್ಯಾರೆ ಕಡೆ ಚೆಲ್ಲಿಲ್ಲ, ಇಲ್ಲೇ ಬಿದ್ದಿರ್ತಾವ. ಏನ ಸ್ವಲ್ಪ ಆಗಿರ್ತಾವ.
ಗಾಡ್ಯಾಗ ಲೋಡ್ ಗಾಡಿ ಬರ್ತಾವ, ಲೋಡ್ ಗಾಡಿ.
ಅಲ್ಲಿ ಅಲ್ಲಿ ಬಂದು
ಲೋಡ್ ಗಾಡಿ ಅಂದ್ರೆ ತಗೊಂಡಿರ್ತಾರ, ಇಟ್ಟು ಸುಮಾರಾಗಿ ಹೊಂಟಾವ. ಏನಾರ ಅದು ಇರ್ತಿರ್ತಾವ ಅಡ್ಜಸ್ಟ್ಮೆಂಟ್.
ಗಾಡ್ಯಾಗ ಗಾಡ್ಯಾಗ ಲೋಡ್ ಗಾಡಿ ಬರ್ತಾರಲ್ಲ, ಆ ಗಾಡ್ಯಾಗ.
ಒಂದ್ ಒಂದ್ ಒ- ಒಂದ್ ಇದ್ರದಿಂದ ನಿಮಗೆ ಇಟ್ಟು ಇಟ್ಟು ಇದನ್ನ ಇರ್ತದ. ಒಂದ್ ಚ- ಒಂದ್ ಚೀಲಿಂದ ದೇಡ್ಶೆ ರೂಪಾಯಿ, ದೋನ್ಶೆ ರೂಪಾಯಿ ನಿಮಗೆ ಇದನ್ನ ಇದ್ದಿರ್ಬೇಕಲ್ಲ, ಬರ್ತದಲ್ಲ. ಮತ್ತ ಮತ್ತ ಅಷ್ಟೆಲ್ಲ ಬಂದ್ರು ನೀವು ಒಂದ್ ಕಿಲೋ ಕಮ್ಮಿ ಕೊಟ್ರೆ ಮತ್ತ
ನಾಲ್ಕು ಮಂದಿ ಮೇಲ್ಪಟ್ಟ ಯಾರು ಬರ್ತಾರ ಅವ್ರಿಗೆ ಅಷ್ಟ್ ಕಡಿಮೆ ಕೊಡ್ತದ. ನಾಲ್ಕು ಮಂದಿ ಮೇಲ್ಪಟ್ಟ. ಉಳ್ಕಿದವ್ರಿಗೆ ಅಂತೂ ಒಂದು ಮೂರು ನಾ ಇದ್ದವ್ರಿಗೆ ಅಂತೂ ಕಡಿಮೆ ಕೊಡಲ್ಲ, ಕರೆಕ್ಟ್ ಕರೆಕ್ಟ್ ಮಾಲ್ ಕೊಡ್ತೇವ್ರಿ.
ಕೊಡಲ್ಲ ಅಂತ ಹೇಳಿದ್ರು.
ಮತ್ತೆ ಈಗ ಅದು ಮೂವತ್ತು ರೂಪಾಯಿ ಕಿಲೋ ಅಕ್ಕಿ ಐತೆ, ಅದು ಹನ್ನೊಂದು ಕಿಲೋ ಎಲ್ಲಿ ಕೊಡ್ಬೇಕು ನಾವು ಇವ್ರಿಗೆ, ಉಳ್ಕಿದವ್ರಿಗೆ ಹನ್ನೊಂದು ಕಿಲೋ.
ಮ್ಯಾಗಿಂದ ಕಡಿಮೆ ಬರ್ತಾವ ಯಾಕೆ?
ಹಾ ಹಾ ಈಗ ಅದು ಅಲ್ಲಿ ಇಲ್ಲಿ ಚಲ್ಯಾವ, ಅದು ಹನ್ನೊಂದು ಕಿಲೋ ಕಡಿಮೆ ಅವ, ಹಿಂಗಾಗಿ ನಾವು ಕಮ್ಮಿ ಕೊಡತ್ತೆ ನೀವು ಹೇಳತ್ತೀರಿ ಅಲ್ಲ?
ಹಾ, ನಾಲ್ಕು ಮಂದಿ ಮೇಲ್ಪಟ್ಟದವ್ರಿಗೆ ಅಷ್ಟೇ,
ನೀವು ಯಾರಿಗೆ ಕೇಳ್ತಿ
ಹಾ ಹಾ
ಉಳ್ಕಿದವ್ರಿಗೆ ಅಂತೂ ಕಟ್ ಮಾಡಲ್ಲ.
ಕೇಳಿ, ಎಲ್ಲರಿಗೂ ಗೊತ್ತಿದ್ದಿದ್ದೆ ಅದ.
ಆಯ್ತು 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 ಹೇಳ್ರಿ.
ರೈತರಿಗೆಲ್ಲ ಕೇಳೋಣ.
ಮುತ್ತೇರಿ, ಕಾಟ ಮಾಡೋ ಮುಂದೆ ಕಾಟ ಚೆಕ್ ಮಾಡಿ ತೋತ್ ಬರ್ರಿ.
ಆಯ್ತು.
ಕಮ್ ಕಮ್ ಒಯ್ಬೇಡ್ರಿ, ಅವನೇ ಅವ್ರ ಮನಿದ್ ಕೊಡಂಗಿಲ್ಲ. ಹಾ ರೀ, ಕಾಟ ಚೆಕ್ ಮಾಡಿ ತೋರಿ. ಒಂದ್ ಕಿಲೋನು ಕಮ್ ತೊಗೊಳೋದು ರೂಲ್ಸ್ ಇಲ್ಲ, ಅದೇನೂ ಇಲ್ಲ.